ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to JPS Creations YouTube channel. ತೋಟಗಾರಿಕಾ ಬೆಳೆಗಳಾದ ಅಡಿಕೆ, ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಮಾರುಕಟ್ಟೆಯಲ್ಲಿರುವ ಆಯಾಯ ದಿನದ ನೈಜ ಬೆಲೆಯ ಮಾಹಿತಿ ಪಡೆಯಲು ನಮ್ಮ ಚಾನೆಲ್ನನ್ನು ಇಲ್ಲಿಯವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ವೀಕ್ಷಕರೇ, ಇಂದು ಯಾವ ಯಾವ ತಾಲೂಕಲ್ಲಿ ಪ್ರತಿ 100 ಕೆಜಿ ರಾಶಿ ಅಡಿಕೆಗೆ, ಚಾಲಿ ಅಡಿಕೆಗೆ ಮತ್ತು ಇನ್ನಿತರೆ ವೆರೈಟಿ ಅಡಿಕೆಗೆ ಬೆಲೆ ಎಷ್ಟಿದೆ ಎಂದು, ಹಾಗೆ ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಬೆಲೆ ಎಷ್ಟಿದೆ ಎಂದು ತಿಳಿಯೋಣ ಬನ್ನಿ. ಇಂದಿನ ಹಸಿ ಅಡಿಕೆ ಮಾರುಕಟ್ಟೆ ದರ: ಸಾಗರ ಮ್ಯಾಕ್ಸಿಮಮ್ 6400. ಸಾಗರದಲ್ಲಿ ಸಿಪ್ಪೆಗೋಟು ಅಡಿಕೆಯ ಬೆಲೆ ಹೀಗಿದೆ. 2530 ರು ಇಳಿಕೆಯಾಗುವ ಮೂಲಕ 21,269 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಸಿದ್ದಾಪುರದಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಕೆಂಪುಗೋಟು 2390 ರು ಏರಿಕೆಯಾಗುವ ಮೂಲಕ 33,089 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಚಾಲಿ 90 ರು ಇಳಿಕೆಯಾಗುವ ಮೂಲಕ 47,509 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ತಟ್ಟಿಬೆಟ್ಟೆ 2400 ರು ಇಳಿಕೆಯಾಗುವ ಮೂಲಕ 46,299 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಬಿಳೆಗೋಟು 1200 ರು ಏರಿಕೆಯಾಗುವ ಮೂಲಕ 35,899 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ರಾಶಿ 1800 ರು ಇಳಿಕೆಯಾಗುವ ಮೂಲಕ 53,599 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಹೊಸ ಚಾಲಿ 1212 ರು ಇಳಿಕೆಯಾಗುವ ಮೂಲಕ 36,298 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಕುಮಟಾದಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಕೋಕಾ 1890 ರು ಇಳಿಕೆಯಾಗುವ ಮೂಲಕ 30,009 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಚಾಲಿ 80 ರು ಏರಿಕೆಯಾಗುವ ಮೂಲಕ 47,199 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಚಿಪ್ಪು 1510 ರು ಇಳಿಕೆಯಾಗುವ ಮೂಲಕ 35,099 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಹೊಸ ಚಾಲಿ 1878 ರು ಏರಿಕೆಯಾಗುವ ಮೂಲಕ 39,097 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ.
ಶಿವಮೊಗ್ಗದಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಹೊಸ ರಾಶಿ ಇಡಿ 430 ರು ಇಳಿಕೆ ಆಗುವ ಮೂಲಕ 54,769 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ರಾಶಿ ಇಡಿ 2,670 ರು ಇಳಿಕೆ ಆಗುವ ಮೂಲಕ 54,111 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಬೆಟ್ಟೆ 3,167 ರು ಇಳಿಕೆ ಆಗುವ ಮೂಲಕ 40,199 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಹೊಸಗೊರಬಲು 1,200 ರು ಇಳಿಕೆ ಆಗುವ ಮೂಲಕ 36,099 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ತುಮಕೂರಲ್ಲಿ ರಾಶಿ ಅಡಿಕೆಯ ಬೆಲೆ ಹೀಗಿದೆ. 500 ರು ಇಳಿಕೆ ಆಗುವ ಮೂಲಕ 53,500 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಭದ್ರಾವತಿಯಲ್ಲಿ ವಿವಿಧ ವೆರೈಟಿ ಅಡಿಕೆ ಬೆಲೆ ಹೀಗಿದೆ. ಹೊಸ ರಾಶಿ ಇಡಿ 800 ರು ಇಳಿಕೆ ಆಗುವ ಮೂಲಕ 54,800 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ರಾಶಿ ಇಡಿ 3,000 ರು ಇಳಿಕೆ ಆಗುವ ಮೂಲಕ 42,199 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಚನ್ನಗಿರಿಯಲ್ಲಿ ವಿವಿಧ ವೆರೈಟಿಯ ಅಡಿಕೆ ಬೆಲೆ ಹೀಗಿದೆ. ಹೊಸ ರಾಶಿ ಇಡಿ 409 ರು ಇಳಿಕೆ ಆಗುವ ಮೂಲಕ 54,600 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಹಂಡ ಇಡಿ 1,000 ರು ಇಳಿಕೆ ಆಗುವ ಮೂಲಕ 34,099 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಕಾಳುಮೆಣಸು ಸಿದ್ದಾಪುರ ಮ್ಯಾಕ್ಸಿಮಮ್ 66,100. ಸೋಮವಾರಪೇಟೆ ಮ್ಯಾಕ್ಸಿಮಮ್ 40,000. ಕೊಬ್ಬರಿ ಅರಸೀಕೆರೆ ಮಿಲ್ಲಿಂಗ್ ಮ್ಯಾಕ್ಸಿಮಮ್ 19,000.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ಇದರಿಂದ ನಾವು ನಮ್ಮ ಚಾನೆಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು. Thank you.